ನಮಸ್ಕಾರ ಬಂಧುಗಳೇ. ಸಂಸ್ಥೆಯ ವಾರ್ಷಿಕೋತ್ಸವ ಹಾಗೂ ಆಶ್ರಮವಾಸಿಗಳ ಸಾಮೂಹಿಕ ಹುಟ್ಟುಹಬ್ಬ ಆಚರಣೆ ಕಾರ್ಯಕ್ರಮದಲ್ಲಿ ಭಾಗಿಯಾದ ಕುಷ್ಟಗಿ ನಗರದ ಇನ್ನರ್ ವೀಲ್ ಕ್ಲಬ್ಬಿನ ಪದಾಧಿಕಾರಿಗಳು. ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದ suraksha seva samsthe ilkal ದ ಅಮ್ಮ ಸೇವಾಶ್ರಮಕ್ಕೆ ಕುಷ್ಟಗಿ ನಗರದ ಇನ್ನರ್ ವೀಲ್ ಕ್ಲಬ್ಬಿನ ಪದಾಧಿಕಾರಿಗಳು ಸಂಸ್ಥೆಯ ವಾರ್ಷಿಕೋತ್ಸವ ಹಾಗೂ ಆಶ್ರಮವಾಸಿಗಳ ಸಾಮೂಹಿಕ ಹುಟ್ಟುಹಬ್ಬ ಆಚರಣೆ ಕಾರ್ಯಕ್ರಮದ ಪ್ರಯುಕ್ತ ಸಂಸ್ಥೆಯ ಆಹ್ವಾನದ ಮೇರೆಗೆ ಸುರಕ್ಷಾ ಸೇವಾ ಸಂಸ್ಥೆಗೆ ಭೇಟಿ ನೀಡಿದ್ದರು. ಇನ್ನರ್ ವೀಲ್ ಕ್ಲಬ್ಬಿನ ಪದಾಧಿಕಾರಿಗಳು ಅತ್ಯಂತ ಲವಲವಿಕೆಯಿಂದ ಆಶ್ರಮವಾಸಿಗಳಿಗೆ ಆರತಿ ಮಾಡಿ ಗುಲಾಬಿ ಹೂವು ನೀಡುವುದರ ಮುಖಾಂತರ ಆಶ್ರಮವಾಸಿಗಳ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರು. ಅದೇ ರೀತಿಯಾಗಿ ಅನಿತಾ ಗೋಗಿಯವರು ತಮ್ಮ ಮಕ್ಕಳಾದ ಶ್ರೀ ಶ್ರೇಣಿಕ್ ಹಾಗೂ ಶ್ರೀ ಸುಮಿತ್ ಅವರ ಮದುವೆಯ ವಾರ್ಷಿಕೋತ್ಸವದ ಪ್ರಯುಕ್ತ ಆಶ್ರಮವಾಸಿಗಳಿಗೆ ಸಿಹಿ ಹಂಚಿದರು. ಆಶ್ರಮವಾಸಿಗಳಿಗೆ ಅವಶ್ಯವಿರುವ ಬಟ್ಟೆ ಇಡುವ ತಿಜೋರಿಯನ್ನು ಇನ್ನರ್ ವೀಲ್ ಕ್ಲಬ್ ವತಿಯಿಂದ ಉಡುಗೊರೆಯಾಗಿ ನೀಡಿದರು. ಶ್ರೀಮತಿ ಶಾರದಾ ಶೆಟ್ಟರ್ ಹಾಗೂ ಶ್ರೀಮತಿ ಗೌರಮ್ಮ ಕುಡ್ತಿನಿಯವರು ಒಂದು ಟೀ ಫ್ಲಾಸ್ಕನ್ನು ಉಡುಗೊರೆಯಾಗಿ ನೀಡಿದರು.
ಆಯ್ತವ. ಎಲ್ಲಾ ಹಿರಿಯರಿಗೂ ನನ್ನ ತಂದೆ ತಾಯಿ ಸಮಾನ. ನನಗೆ ಇದೊಂದು ತವ್ರ ಮನೆ ಥರ ಆಗೈತಿ. ನಾ ಎಲ್ಲ ನನ್ನ ಬಳಗ ಕರ್ಕೊಂಡು ಇಲ್ಲಿ ಬಂದು ಬಂದೀನಿ. ಎಲ್ಲರಿಗೂ ಹುಟ್ಟುಹಬ್ಬದ ಶುಭಾಶಯಗಳು.
ಇಲ್ಲಿ ನೆರೆದಿರುವ ನಗರದ ಗಣ್ಯರಿಗೂ ಮತ್ತು ನನ್ನ ಇನ್ನರ್ ವೀಲ್ ಸಹೋದರಿಯರಿಗೂ ಹಾಗೂ ಇಲ್ಲಿ ಇರುವ ಇನ್ನೂ ಹೆಚ್ಚಿನ ನನ್ನ ಪ್ರೀತಿಯ ಸಹೋದರಿಯರಿಗೂ ಹಾಗೂ ನನ್ನ ಪೋಷಕ ವೃಂದಕ್ಕೆ, ನನಗೆ ತಂದೆ ತಾಯಿನೇ ನೀವು. ನಾನು ಮೂವತ್ತೆರಡು ವರ್ಷ ಆಯ್ತು ತಾಯಿ ಕಳ್ಕೊಂಡು, ಆಮೇಲೆ ತಂದೆ ಕಳ್ಕೊಂಡು ಇಪ್ಪತ್ತೈದು ವರ್ಷ ಆಯ್ತು. ಸೊ ಹಿಂಗಾಗಿ ನನಗೆ ಇದು ಒಂದು ಚೆನ್ನಾಗಿ ಸಿಕ್ಕತಿ. ನನಗೆ ತವ್ರ ಮನೆ ಸಮೀಪ ಇದ್ರು ಕೂಡ ಬಾಲಚಂದ್ರ ಸರ್ ಮತ್ತೆ ತಾರಕ್ ಸಾರು ನಮಗ್ ಮತ್ತೊಮ್ಮೆ ತವ್ರ ಮನಿನ ಸ- ಇನ್ನೂ ಸಮೀಪ ಅಂತ ಮಾಡ್ಕೊಟ್ರು. ನನ್ಗೆ ಗಂಗಾವತಿ ದೂರ ಏನಿಲ್ಲ, ಬಟ್ ಇನ್ನೂ ಸಮೀಪ. ಇವತ್ತು ಹೋಗ್ಬಾ, ನಿನಗೆ ಅಲ್ಲಿ ನಿನಗೆ ಪೇರೆಂಟ್ಸ್ ಸಿಗ್ತಾರಂತಿದ್ದಿ, ಹೋಗ್ ಬಂದ್ಬಿಡು, ನಾವು ಇನ್ನೊಂದ್ ಸಾರಿ ಹೋಗೋಣ ಅಂದ್ರು. ಸೊ ಹಿಂಗಾಗಿ ನನಗೆ ಬಹಳ ಸಂತೋಷ ಅನಿಸ್ತು. ಇಲ್ಲಿ ಏನಂತಂದ್ರೆ ನಮ್ಗೆ ಏನಾದ್ರೂ ಅವ್ರಿಗೆ ಅವಶ್ಯಕತೆಗಳು ಇದ್ದಿದ್ದು ತಂದ್ಕೊಡೋದು ದೊಡ್ಡ ಮಾತಿಲ್ಲ. ನಾವು ಅವ್ರು ಏನ್ ಕೇಳಿದ್ರು ಈ ಒಂದು ಆಶ್ರಮದ ವಾಸಿಗಳಿಗಾಗಿ ಕೇಳ್ತಾರಲ್ಲ, ಹಂಗಾಗಿ ಅವ್ರ ಒಂದು ಏಳಿಗೆಗಾಗಿ ಅವರೊಂದು ಆರೋಗ್ಯಕ್ಕಾಗಿ ಕೇಳಿರ್ತಾರ. ನಾವಿಲ್ಲಿ ಮಾಡುವಂತ ಸೇವೆ ದೊಡ್ಡದಿಲ್ಲ, ನಮ್ಗೆ ಇಲ್ಲಿ ಸಿಗುವಂತ ಅವಕಾಶ ಬಹಳ ದೊಡ್ಡದು ಸರ್. ತಮಗೂ ಹಾಗೂ ಈ ಆಶ್ರಮದವ್ರಿಗೂ ಮತ್ತೊಮ್ಮೆ ನಾನು ಧನ್ಯವಾದ ಹೇಳ್ತೀನಿ. ಆಮೇಲೆ ನಮ್ಮ ಕ್ಲಬ್ ಅಲ್ಲಿ ಈ ತರ ಐತಂದ್ರೆ ಸಾಕು, ತಮಗ್ ತಿಳ್ ತಿಳಿದಿದ್ದ ತರ್ತಾರ. ನಿಜವಾಗ್ಲೂ ಯಾರಿಗೂ ಇನ್ಫಾರ್ಮ್ ಮಾಡಿಲ್ಲ, ಹೋಗೋಣ ಅಂದಿವಿ, ಅವ್ರವ್ರಿಗೆ ಇಷ್ಟ ಇದ್ದಿದ್ದೆ ತಂದ್ಬಿಟ್ಟಾರೆ, ಯಾರ್ಗ್ಯಾರು ಏನು ಹೇಳಕ್ ಹೋಗಿಲ್ಲ. ನಾವು ಬಟ್ ಅದು ಒಂದು ಕೊಡ್ತೀವಿ ಅಂತ ನಾವು ಒಂದನ ಒಂದ್ ಸ್ವಲ್ಪ ಬೋರ್ಡ್ ಮೆಂಬರ್ಸ್ ಮಾತಾಡ್ಕೊಂಡಿವಿ, ಇವ್ರಿಗೆ ಸಹಿತ ಗೊತ್ತಿಲ್ಲ. ಆದ್ರೂ ಇಷ್ಟೊಂದು ಅವರಲ್ಲೂ ಕೂಡ ಕಳಕಳಿ ಇದೆ. ಪ್ರತಿ ಮೆಂಬರು ನಾವ್ ಹಿಂಗ್ ಹಾಕೊಂಡಿರ್ತೀವಿ, ಯಾವ ಸೇವೆ ಮಾಡ್ಲಿ ಏನ್ ಮಾಡ್ಲಿ ಅಂತ ಹೇಳಿ. ಆದ್ರೆ ಈ ಭಾಗ್ಯಕ್ಕಿಂತ ಹೆಚ್ಚಿನ ಭಾಗ್ಯ ನಮ್ಗೆ ಎಲ್ಲೂ ದೊರಕಲ್ಲ. ಇಲ್ಲಿ ಇಬ್ರು ಸರ್ ಸಿಕ್ಕಾರಲ್ಲ, ಅವ್ರು ಹೆಂಗ್ ನಡ್ಸ್ಕೊಂಡ್ ಹೋಗ್ತಾ ಇದಾರೆ ನೋಡಿ. ಅದೇ ಈಗ ನಮ್ಗ್ ಬಂದಿದ್ದು, ನಾನ್ ನನ್ ಮಗ ಸೊಸೆ, ನನ್ನ ಒಂದ್ ಪರಿವಾರ ಇದೆ, ಇವ್ರ ಜೊತೆಗಿದ್ದೀನಿ, ನನ್ ಮಗ ಸೊಸೆ ನಾನ್ ಬೆಳೆಸಿದೆ. ನೆಕ್ಸ್ಟ್ ಈ ರೂಪದೊಳಗ್ ನನಗ್ ಮಗ ಸೊಸೆ ಸಿಕ್ಕಿದ್ದಾರೆ, ನನ್ ಬಹಳ ಚಂದ ಸಂತೋಷದಿಂದ ಇಟ್ಕೊಂಡಾರ. ಹೌದಲ್ಲ? ನಾವ್ ಆ ಕಷ್ಟದ ದಿನಗಳು ನೆನ್ಸಿದ್ರೆ ಏನು ನಮಗ್ ಲಾಭ.
ಕಾರ್ಯಕ್ರಮ ಉದ್ದೇಶಿಸಿ ಶ್ರೀಮತಿ ವಂದನಾ ಗೋಗಿಯವರು ಹಾಗೂ ಶ್ರೀಮತಿ ಶಾರದಾ ಶೆಟ್ಟರ್ ಅವರು ತಮ್ಮ ಮನದಾಳದ ಮಾತನ್ನು ಹಂಚಿಕೊಂಡರು. ಶ್ರೀಮತಿ ವಂದನಾ ಗೋಗಿಯವರು ತಮ್ಮ ಮೊಮ್ಮಗನಾದ ಕುಮಾರ್ ಅರುಷ್ ಅವರ ಜನ್ಮದಿನದ ಪ್ರಯುಕ್ತ ವಾರ್ಷಿಕೋತ್ಸವದ ಕಾರ್ಯಕ್ರಮಕ್ಕೆ ಪ್ರಸಾದ ವ್ಯವಸ್ಥೆ ಏರ್ಪಡಿಸಿದ್ದರು. ಕಾರ್ಯಕ್ರಮದಲ್ಲಿ ಸುರಕ್ಷಾ ಸೇವಾ ಸಂಸ್ಥೆಯ ಸರ್ವ ಸದಸ್ಯರು ಹಾಗೂ ಇನ್ನರ್ ವೀಲ್ ಕ್ಲಬ್ಬಿನ ಅಧ್ಯಕ್ಷರಾದ ಶ್ರೀಮತಿ ವಂದನಾ ಗೋಗಿ, ಪದಾಧಿಕಾರಿಗಳಾದ ಶ್ರೀಮತಿ ಶಾರದಾ ಶೆಟ್ಟರ್, ಶ್ರೀಮತಿ ಗೌರಮ್ಮ ಕುಡ್ತಿನಿ, ಶ್ರೀಮತಿ ಅನಿತಾ ಗೋಗಿ, ಶ್ರೀಮತಿ ಶೋಭಾ ಕಂದಕೂರ್, ಶ್ರೀಮತಿ ಶಾರದಾ ಜಗಜಿನ್ನಿ, ಶ್ರೀಮತಿ ಶರಣಮ್ಮ ಅಂಗಡಿ, ಶ್ರೀಮತಿ ಅಡಿವಮ್ಮ ಕೊನೆಸಾಗರ್, ಶ್ರೀಮತಿ ಸೌಮ್ಯ, ಶ್ರೀಮತಿ ಕಾವೇರಿ ಕುಂದರ್ಗಿ, ಶ್ರೀಮತಿ ಗಿರಿಜಾ ಮಾಲಿ ಪಾಟೀಲ್, ಶ್ರೀಮತಿ ಶಾರದಾ ಶೆಟ್ಟರ್, ಶ್ರೀಮತಿ ಪ್ರೇಮಾ ಪಾಟೀಲ್, ಶ್ರೀಮತಿ ಗಿರಿಜಾ ನಾಗೋಡ್ ಸೇರಿದಂತೆ ಇನ್ನಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಸಂಸ್ಥೆಯ ವಾರ್ಷಿಕೋತ್ಸವ ಹಾಗೂ ಆಶ್ರಮವಾಸಿಗಳ ಸಾಮೂಹಿಕ ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಇನ್ನರ್ವೀಲ್ ಕ್ಲಬ್ಬಿನ ಪದಾಧಿಕಾರಿಗಳಿಗೆ suraksha seva samasthe ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು.